ಮಾಡಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಉದ್ಯಮಿ CJ Roy ಆತ್ಮಹತ್ಯೆ ಬಗ್ಗೆ ತನಿಖೆಯನ್ನ ಮಾಡ್ತೇವೆ, ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಾಥಮಿಕ ಮಾಹಿತಿಯನ್ನ ಕಲೆ ಹಾಕಿರುವ ಸೀಮಂತ್ ಕುಮಾರ್ ಸಿಂಗ್ ಇದೊಂದು ಆತ್ಮಹತ್ಯೆ ಅನ್ನೋದನ್ನ ಖಚಿತಪಡಿಸಿದ್ದಾರೆ. ಅವರು ಸ್ವಯಂ ಪ್ರೇರಿತವಾಗಿ ಶೂಟ್ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಯಾವ ವೆಪನ್ ಇದೆ, ಎಷ್ಟು ಪವರ್ ಇದೆ ಇನ್ನೂ ತಿಳಿದುಕೊಳ್ಳಬೇಕಾಗಿದೆ. ತನಿಖೆಯ ಬಳಿಕವಷ್ಟೇ ಎಲ್ಲವೂ ಕೂಡ ಗೊತ್ತಾಗುತ್ತೆ. IT ತಂಡವನ್ನು ನಮ್ಮ ಪೊಲೀಸರು ಸಂಪರ್ಕಿಸ್ತಾ ಇದ್ದಾರೆ ಅನ್ನೋದನ್ನ ಸೀಮಂತ್ ಕುಮಾರ್ ಸಿಂಗ್ ಹೇಳಿದ್ದಾರೆ.
ಆಗಿ ತಗೊಳ್ತಿದ್ದೀರಾ ಅಥವಾ ಆತ್ಮಹತ್ಯೆಗೆ ಪ್ರಚೋದನೆ ಅಂತ ಹೇಳಿ 306 ಅಲ್ಲಿ ತಗೊಳ್ತಿದ್ದೀರಾ?
ಈಗ ನೋಡ್ತೇನೆ, ಅದು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಆ ಪ್ರಕಾರ ಕೊಡ್ತೇವೆ. ಕಂಪ್ಲೇಂಟ್ ಈಗ ಬರ್ತದೆ. ಹಾ,
ಯಾವ್ದು ರೈಫಲ್ ಯಾವ್ದು?
ಇಲ್ಲ ಇಲ್ಲ, ಈಗ ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ ಅದಕ್ಕೆ ನಾವು ಕರೆದಿದ್ದೀವಿ. ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ ಅವ್ರು ಇದ್ದಾರೆ, ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ ಅವರು. ಅದು ಎಲ್ಲ ವಿಷಯ ಮೇಲ್ನೋಟಿಗೆ ಶೂಟಿಂಗ್ ಇನ್ಸಿಡೆಂಟ್ ಆಗಿದೆ. ಅದು ಯಾವ ವೆಪನ್ ಇದೆ, ಎಷ್ಟು ಬೋರ್ ಇದೆ, ಎಷ್ಟು ಕ್ಯಾಲಿಬರ್ ಇದೆ, ಅದೆಲ್ಲ ಡೀಟೇಲ್ಸ್ ನೋಡ್ತೇವೆ.
ಎಷ್ಟು ರೌಂಡ್ಸ್ ಆಗಿದೆ ಸರ್?
ನಾನು ಎಲ್ಲ ಡೀಟೇಲ್ಸ್ ಈಗ ಗೊತ್ತಾಗುತ್ತೆ.
ಸರ್, ಅಂದ್ರೆ IT raid during ನಡೀತಿತ್ತ? ಎಷ್ಟು ಗಂಟೆಗೆ ಇನ್ಸಿಡೆಂಟ್ ಆಗಿದೆ ಅಂತ ಇನ್ಫಾರ್ಮೇಶನ್?
ಈ ಇನ್ಸಿಡೆಂಟ್ ಆಗಿ ಅರೌಂಡ್ 3:15 ಅಂದಾಜ್ ಆಗಿದೆ. ಅಂದಾಜ್ ಆ ನಡುವೆದಲ್ಲಿ ಐಟಿದು ರೇಡ್ ನಮ್ಮ ಇನಿಷಿಯಲ್ ರಿಪೋರ್ಟ್, ಯಾಕೆಂದ್ರೆ IT team ಅವ್ರ ಜೊತೆಗೆ ನಮ್ಮ ಪೊಲೀಸ್ ಅವ್ರು ಸಂಪರ್ಕಿಸ್ತಾ ಇದ್ದಾರೆ ಅವರು. ಈಗ ಸದ್ಯಕ್ಕೆ ಇಲ್ಲಿ ಯಾರಿಲ್ಲ. IT ಅವ್ರ ಜೊತೆಗೆ ನಾವು ಮಾತಾಡ್ಕೊಂಡು ನಮ್ಮ ಟೀಮ್ ಅವ್ರು ಮಾತಾಡ್ತಾರೆ. ಬಟ್ ಇನಿಷಿಯಲ್ ರಿಪೋರ್ಟ್ ಪ್ರಕಾರ 3 ದಿವಸದಿಂದ ಇಲ್ಲಿ IT team ಅವ್ರದ್ದು ಕ್ವೆಶನಿಂಗ್ ನಡೀತಾ ಇತ್ತು. ಇವತ್ತು ಕೂಡ IT team ಅವ್ರದ್ದು ಕ್ವೆಶನಿಂಗ್ ನಡೀತು. ಬಟ್ ಆಕ್ಚುಲ್ ಆಗಿ ಏನ್ ನಡೆದಿದೆ ಅದರ ಬಗ್ಗೆ ತನಿಖೆ ಆಗ್ಬೇಕು.
ಅಂದ್ರೆ ಡ್ಯೂರಿಂಗ್ ಇನ್ಸಿಡೆಂಟ್ ಅಲ್ಲಿ ನಿಮ್ ಅವ್ರ IT ಅಧಿಕಾರಿಗಳು ಯಾರಾದ್ರೂ ಜೊತೆಗೆ ಇದ್ರ? ಅದನ್ನ ನೋಡಿದವ್ರು ಯಾರು ಐ ವಿಟ್ನೆಸಸ್ ಇದಾರಾ?
ನೋಡ್ದೇವಲ್ಲ, ಚೆಕಪ್ ಪರಿಶೀಲನೆ ಮಾಡ್ತಾರೆ. That is
One
Sir, IT officials ಕೇರಳದಿಂದಾನೆ ಅಥವಾ ಬೆಂಗಳೂರವ್ರು?
subject of investigation.
ಬೆಂಗಳೂರಿಂದ sir.
ಈಗ ಆಸ್ ಆಫ್ ನಾವು ಅದು ಎಲ್ಲ ಕೇರಳ ಟೀಮ್, ಕೇರಳ Kerala Kerala
Kerala.
and ಯಾವ ಕೇಸ್ ರಿಲೇಟೆಡ್ ಬಂದಿದೆ?
ಅದ್ರ ಬಗ್ಗೆ ಪರಿಶೀಲನೆ, ಯಾಕೆಂದ್ರೆ
Anything relating to gold smuggling case under of
ಅದರ ಬಗ್ಗೆ ಯಾವುದು, ಯಾಕೆಂದ್ರೆ ನಾವು ಇದು ಪ್ರಕರಣ ನಮ್ಗೆ IT details ಮಾಹಿತಿ ಇಲ್ಲ. ಮಾತ್ರ IT team ಅವ್ರು ಇತ್ತು ಅಂತ ಮಾಹಿತಿ ಗೊತ್ತಾಗಿದೆ. ಆದ್ರೆ ಕ್ರೈಮ್ ಆಗಿದೆ, ಅದರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೇವೆ.
One in English sir.
Today in the Ashok Nagar police station limits, around 3:15, 3 to 3:15, we got an information that a self-shooting incident has happened wherein the confident group, the chairman and founder, Shri CJ Roy, he has shot himself dead. Initial reports say that he has shot himself. It is subject of inquiry and investigation.
UDR ಆಗಿ ತಗೊಳ್ತಿದ್ದೀರಾ ಅಥವಾ ಆತ್ಮಹತ್ಯೆಗೆ ಪ್ರಚೋದನೆ ಅಂತ ಹೇಳಿ 306 ಅಲ್ಲಿ ತಗೊಳ್ತಿದ್ದೀರಾ?
ಈಗ ನೋಡ್ತೇನೆ, ಅದು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಆ ಪ್ರಕಾರ ಕೊಡ್ತೇವೆ. ಕಂಪ್ಲೇಂಟ್ ಈಗ.